ಈಗ ಮೊದಲು ಎಲ್ಲಿ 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 ಮೂರು ಅಂಕದ ಮನೆ ಗುಡ್ಸಲು ಅಷ್ಟೇ.
ಹಾ.
ಏ ದೇವಸ್ಥಾನಗಳು, ಚಾವಡಿಗಳು,
ಹಾಗೆ
ದೇವಸ್ಥಾನ, ರಾಮ
ಚಾವಡಿಗಳು.
ಈ ಟುಂಡ
ಮಂದಿರ, ಚಾವಡಿ.
ಹ್ಮ್.
ಚಾಪ ಅಲ್ಲೇ ಮುಡ್ಬಿಡ್ತಿದ್ವು ಬಿಡಿ, ಎಲ್ಲ ದೇವಸ್ಥಾನದಲ್ಲೇ ಮುಡ್ತಿದ್ವು ನಾವು.
ಹಾ.
ಚಾಪ ದಿಂಬೆಲ್ಲ ಅಲ್ಲಿಯೇ.
ಅಲ್ಲಿ.
ಅಲ್ಲಿ ಅಲ್ಲಿ ಚಾಪ ಸಿಕ್ಸ್ಬಿಟ್ಟು ಬರೋದು, ರೊಕ್ಕ ತಗೊಂಡ್ಬಂದ್ಬಿಡ್ತಿದ್ವು ಯಾರು ಹೊತ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು.
ಅಲ್ಲೇ ಇರೋದು.
ಇಟ್ಟುಂಡ ರಕ್ತ ಕಂಡ
ಅಲ್ಲಿ ಹೋಗಿ ಮಲಿಕಂಡ.
ಹೋದ.
ಹೋದ ಮಲಿಕಂಡ. ಏನಾದ್ರೂ ನಿದ್ ಬಂದ್ರಿಯಾ ನಮ್ಮ ಅಪ್ಪಂದ್ ಹೇಳ್ಸಗಂಟು ಹೇಳಂಗಿಲ್ಲ.
ಹ್ಮ್.
ಇಲ್ಲ, ನಾವು ದೀಪಾವಳಿ ಹಬ್ಬಕ್ಕೆ ಮಾತ್ರ ಬೇಗ ಹೇಳ್ತಿದ್ದೆ. ಯಾಕಂತಂದ್ರ ದೀಪಾವಳಿ
ಆದ್ರೆ
ಜ್ಞಾನಾಂಶಕ್ಕೆ
ದೀಪಾವಳಿ ಹಬ್ಬಕ್ಕೆ ಓರ್ ನೋವುಗಳ ಚೆನ್ನಾಗಿ ತಯಾರು ಮಾಡ್ಬೇಕಲ್ಲ
ಊರಲ್ಲಿ ಏನೇನ್ ಕಾರ್ಯಕ್ರಮ ನಡೀತಿದ್ದೋ ಅವೆಲ್ಲ ಅಲ್ಲೇ ಚರ್ಚೆ ಆಯ್ತಿದ್ವಂತಲ್ಲ
ಅಲ್ಲೇ.
ಅಲ್ಲೇ ಜಗ್ಲಿಲೆ.
ಆಮೇಲೆ ಸರ್ ಈಗ ಈಗ ನೀವು ಆಗ ನ್ಯಾಯ ಮಾಡಿದ್ರೆ ನಾವು ನಮ್ಮ ಅಪ್ಪತಿರ್ ನ್ಯಾಯ ಮಾಡಿದ್ರೆ ನಾವು ಹೋಯ್ತಾ ಐತಿಲ್ಲ.
ಜಗ್ಲಿಲೆ. ಹೋಯ್ತಿರ್ಲಿಲ್ಲ.
ಜಿದ್ದಿನಾಗ.
ಈಗ
ಅಯ್ಯೋ ಈಗವಾ ಏ ಅಪ್ಪ
ಈಗ ಅಪ್ಪ ಹೋಗಕ್ಕೂ ಮುಂಚೆ ನಾಲ್ಕು ಜನ ಮಕ್ಳು ನಾಲ್ಕು ಜನ ಹೋಯ್ತಾರ.
ಹಾ.
ಅಪ್ಪ ನ್ಯಾಯದಲ್ಲಿ ಮಾತಾಡಿದ್ರೆ ಎದ್ವಾ ನೀನ್ ಫಸ್ಟ್ ಒಟ್ಟಿಗೆ ಅಂತವ.
ನಾನ್ ಹಾ ಈಗ
ಆಮೇಲೆ ವಿಡಿಯೋ ಮಾಡ್ಕೊಳ್ಳೋದು.
ಅಪ್ಪದಿರ ಬೆಲೆನೇ ಇಲ್ಲ ಸರ್.
ಇಲ್ಲೇ ಇಲ್ಲ, ನೀ ಎದ್ ಬಾ, ನೀ ಯಾಕೆ ಕೂತಿದ್ದೆ?
ಅಪ್ಪನ ಜೊತೆಗೆ ತಾವು ಅಪ್ಪನಿಗಿಂತ ಹೆಚ್ಚಿಗೆ ತಾವೇ ಮಾತಾಡ್ತಿರ್ತಾವೆ ಬೀದಿಲಿ ನಿಂತ್ಕೊಂಡು. ಈಗ ಅಪ್ಪ ಅಲ್ಲಿ ಕೂತ್ಕೋಬೇಕಾ, ಬೆಲೆ ಇಸ್ಕೊಂಡು ರೊಟ್ಟಿ ಬರ್ಬೇಕು, ಆ ಪರಿಸ್ಥಿತಿಗೆ ಬಂದದೆ. ನೀವು ನಿಜ ನಮ್ಮ ಅಪ್ಪ ನೀನು ಹೋಗ್ಲಾ ಅನ್ನೋದು ನಾನು ನ್ಯಾಯಕ್ಕೆ ಹೋದವನಲ್ಲ ಸರ್, ತಾಲೂಕಲ್ಲ.
ಈಗಿನವ್ರು ನ್ಯಾಯಕ್ಕೆ ಹೋದ್ರು ನ್ಯಾಯ ಆಡ್ದಾರ,
ಆಮೇಲೆ ಈಗ ದಕ್ಷತೆಯಾಗಿ ಮಾಸ್ಟರ್ ಸರಿ ಇಲ್ಲ, ನೀನು ಮಾಡಿರೋ ತಪ್ಪು ತಪ್ಪು.
ಖಂಡಿಸ್ತಾರ.
ಆಗ ಕುಡ್ಕಂಡೆ ನ್ಯಾಯ ಮಾಡ್ತೀವ್ರಿ, ಇವು ಇಂಜವತ್ ನ್ಯಾಯ ಮಾಡಕ್ಕೆ ಇರ್ತಾವಲ್ಲ ಸರ್.
ಇಂಜವತ್ತೆ ಕುಡ್ದಿರ್ತಾವಲ್ಲ.
ಕಂಠ ಪೂರ್ತಿ ಕುಡ್ಕೊಂಡು ನ್ಯಾಯ ಮಾಡ್ತೀವ್ರು ಆಗ ಹತ್ತು ಗಂಟೆ ಹನ್ನೊಂದು ಗಂಟೆ ರಾತ್ರಿ ಗಂಟ
ಆ
ಆದ್ರೆ ನ್ಯಾಯನೇ ಮಾತಾಡ್ತಿದ್ರು.
ನ್ಯಾಯನೇ.
ಇದ್ದಂಗೆ ಹೇಳ್ತಿರೋ
ಗಡಿ ನ್ಯಾಯ,
ಎರಡಿ ನ್ಯಾಯವೇ.
ಹ್ಞೂ.
ಗಡಿ ನ್ಯಾಯವೇ ಅದು.
ಆಮೇಲೆ ತಪ್ಪು ಕಡಾಖಂಡಿತ ತಪ್ಪು.
ಹ್ಮ್.
ಈಗ ಇಂಜವತ್ ಸೇ ಲವ್ ರಾತ್ರಿ ಹೊತ್ತು ಕುಡ್ಕೊಂಡಾರ ಇಂಜವತ್ ಸೇರಿಸ್ಬಿಟ್ಟು ನ್ಯಾಯ ಮಾಡ್ಲಾ?
ಖಂಡಿಸ್ತಿದ್ರಾಗ
ಊಹು, ಆಗಲೇ ಗುಂಪ್ ಗುಂಪ್ಕಾರಿಕೆ
ಹ್ಮ್ ಹ್ಮ್.
ಆಗ ಅನ್ಯಾಯನ ಖಂಡಿಸ್ತಿದ್ರು, ಈಗ ಅನ್ಯಾಯನ ಬೆಂಬಲಿಸ್ತಾರ.
ಖಂಡಿಸ್ತಿದ್ರು. ಆಮೇಲೆ ಎಲ್ಲ ನಿರ್ಣಯ.
ಚಾವಡಿ ಚಾವಡಿ ಕಟ್ಟಲೆ ಎಲ್ಲ ನ್ಯಾಯ ನಿರ್ಣಯ ಆಗೋಯ್ತಿತ್ತು. ಹಬ್ಬ ರಾ ಜಾತ್ರೆಗಳು.
ಆಮೇಲೆ ಒಬ್ಬ ಒಬ್ಬ ಹೆಣ್ಣು ಮಗಳನ್ನ ಡೈವರ್ಸ್ ಕೊಡ್ಬೇಕು ಕಡಾಖಂಡಿತೋಗಿ
ಹೋಗುವ.
ಚಾವಡಿಲೆ ಚಾವಡಿಲೆ
ಮುಗ್ದೋಯ್ತು. ಅವಳೇ ಅವನ್ ಕಟ್ಟಿ ಕಟ್ ಕಳ್ಸು ಅಷ್ಟೇ. ಈಗ ಎಲ್ಲಿಯಪ್ಪ ನೀನ್ ಅವನ್ ಮಾಡ್ಕೊಂಡಿದ್ದೆ ಏನಪ್ಪ, ಮುಗ್ದೋಯ್ತು. ಅವನ ಮನು ಮುಗ್ದೋಯ್ತು, ಇವನ್ ಮನು ಮುಗ್ದೋಯ್ತು, ಮಾನವಿಲ್ಲ.
ಮಾನವಿಲ್ಲ, ಮನವಿಲ್ಲ,
ಆಮೇಲೆ ಹ್ಯಾಂಗ ಈಗ ಮಾಡ್ಕೊಳ್ಳೋದು? ಆಮೇಲೆ ಆಮೇಲೆ ಬಹಳ ದಕ್ಷತೆ ಇಲ್ಲ ಈಗ ಐಕ್ಳಿಗೆ. ಆಮೇಲೆ ಕೊಟ್ಟವ್ರಿಗೂ ತಡಪ ಕೊಟ್ಟೆಣ್ಣು ಕುಲ್ಕೊರ್ಗು ಅಂತ ಮೊದಲು ನಮ್ಮ ಮನೆ ಬೆಳಗ್ಲಿ, ನಮ್ಮ ನನ್ನ ಮನೆ ಬಾಳಾಟ ಆ ಊರಲ್ಲಿ ಗೊತ್ತಾಗ್ಲಿ ಅಂತ ಹೆಣ್ಮಕ್ಳು ಏನಾರು ಕೋಪ ಹತ್ಕೊಂಬಂದ್ರೆ ಬೋದ್ ಕಳಿಸ್ತಿದ್ರು.
ಭಯ ಭಕ್ತಿನ ಬದುಕ್ತಿದ್ರು.
ಹ್ಮ್.
ಅಯ್ಯ ಬಾಂಬೆ ಅವಿಲ್ದೆ ಹೋದ್ರೆ ಇನ್ನೊಬ್ಬ.
ಈಗ
ಈಗ
ಈಗ ಕರ್ಕ ಬರೋದು, ಸ್ಟೇಷನ್ ಕಂಪ್ಲೇಂಟ್ ಕೊಡೋದು, ಅಳಿಯನ್ನೊಂದು ಕಾಣದ್ರೆ ಮಗಳು ಕರ್ಕೊಂಡು ಪೊಲೀಸ್ನವ್ರ ಕೈಲಿ ಕಳಿಸೋದು.
ಅವ್ರ ಜೀವನಾಂಶ ಕೊಡೋದು
ಜಗ್ಲಿ ಕಟ್ಟಲೆ ಎಷ್ಟೋ ತೀರ್ಮಾನಗಳು ನಡೀತಿದ್ವಲ್ಲ ಆಗ ಜಗ್ಲಿ ಕಟ್ಟಲ್ಲಿ ಸೇರ್ಬಿಟ್ರೆ.
ಆಮೇಲೆ ಕಡ್ ಕಡಖಂಡಿತ ಮಾತಾಡ್ತೀರಿ ಸರ್. ಯಾವ ಮಕ್ಕಳನ್ನು ಡೈವರ್ಸ್ ಕೊಟ್ಟವ್ರಲ್ಲ ಆಗ.
ಆ, ಇಲ್ವಲ್ಲ ಆಗ.
ಏ ನಡಿ ಹೋಯ್ತಾರೆ ನಿನ್ ಗಂಡನ ಜೊತೆಗೆ,
ಇದ್ರೇನೋ ಸತ್ತು ಸಾಯಿ ಅನ್ನೋದು.
ಸತ್ರ ಅವನ ಮೇಲೆ ಸಾಯಿ ಹೋಗ್ ನೀನು.
ಹೋಗು ಅನ್ನೋದು.
ಇದ್ದದ್ದು ಇದ್ದಂಗೆ.
ನೀ ನೀನು ನಾಳೆ ನೀ ಬೆಳಗ್ಗೆ ಅಷ್ಟೊತ್ತಿಗೆ ನೀನು ಗಂಡನ ಜೊತೆ ಹೋಗ್ಲಿಲ್ಲ ಅಂತ ನೋಡವ, ನಮ್ಮ ಕದಗಳು ಸರಿ ಇಲ್ಲ ಅನ್ಬೇಕಾರೆ ಬೆಳಗ್ಗೆ ಅಷ್ಟೊತ್ತಿಗೆ ಒಯ್ತಾ ಇರ್ಬೇಕು ಗಂಡನ ಜೊತೆ. ಈಗ ಎಲ್ಲಿಯ
ನೀವು ಹೋಗ್ಬೇಡ ಕಣಮಿ ಅಂತಾರೆ ಈಗ.
ಭಾಳ ಕಷ್ಟ. ಹೆಣ್ಣು ಎಲ್ಲಿ ಒಂದೊಂದು ಸಾಕೊಂಡವೆ.
ಹ್ಮ್.
ಇತ್ತಾಗ ಹೆಣ್ಣಿಗೆ ಬೋದ್ರು ಸಾಯ್ತಾಳೆ, ಇತ್ತಾಗ ಗಂಡಿಗೆ ಬೋದ್ರು ಸಾಯ್ತಾಳೆ.
ಗಂಡಗ್ ಬೋದು.
ನಮ್ಮಲ್ಲಿ ಎಲ್ಲಿ ನಾವು ನಾಲ್ಕು ಜನ, ಒಟ್ಟಿಗೆ ಎಂಟು ಜನ, ಏನ್ ಒಂದ್ ವಿಕೆಟ್ ಹೋದ್ರೆ ಇನ್ನೂ ಏಳು ಆರು ಇರ್ತಾವ.
ಎಂಟು.
ನಮ್ಮ ಅಪ್ಪನ ಧೈರ್ಯ
ಹೋದ್ರು ಆಯ್ತು.
ಹೋದ್ರು ಹೋಯ್ತ.
ಹೋದ್ರು ಹೋಯ್ತದ ಒಂದು.
ಹಾ. ಹಾಗಂತ ನಾವು ಈಗಲೂ ಅಷ್ಟೇ ಮಾಡ್ಕೊಳಕ್ ಅದ್ದ.
ಹಾಗಂತ ಆಗ ಆಗ ವಿಕೆಟ್ಗಳೇ ಬೀಳ್ತಿದ್ದಿಲ್ಲ.
ಅದೇ ಗಂಡ್ಸ್ಗಳಲ್ವ ಈಗ ನಾವು,
ಆಗ
ಹ್ಮ್.
ಈಗ ನಾವು ಗಂಡ್ಸ್ನವಲ್ವಾ?
ಆಗಲ್ವಲ್ಲ,
ಅಂದ್ರೆ ಜನಸಂಖ್ಯೆ ಜಾಸ್ತಿ
ಯಾರ
ಇಟ್ಟಾಕಕ್ಕಾಗಲ್ವಲ್ಲ.
ಇಟ್ಟಾಕಕ್ಕಾಗಲ್ಲ.
ಅದೇ ಭೂಮಿ, ಅದೇ ಹೊಲ, ಅದೇ ಈಗ.
ಅಲ್ಲ, ಅದೇ ಹೊಲ ಅದೇ ಭೂಮಿ ಇದ್ರು.
ಮೊದಲನೇದವ್ರಿಗಿದ್ದಂಥ ದೃಢತೆ.
ಭೂಮಿ ಅಷ್ಟೇ ಅದ, ಜನಸಂಖ್ಯೆ ಜಾಸ್ತಿ ಆಯ್ತಲ್ಲ.